ಟ್ಯಾಗ್ ಇಲ್ಲ ಅಂದ್ರೆ ನಿಜವಾಗ್ಲೂ ಇವ್ರು ಈ ಬೋಟಿಗೆ ಕೂಡ ಹತ್ತಿಸ್ಕೊಳ್ಳಲ್ಲ ಇಲ್ಲಿ. ಸೊ ನಾವು ಟೋಟಲ್ ಎಷ್ಟು ಪೇ ಮಾಡಿದ್ದಂತಂದ್ರೆ per person thousand six hundred. ಅದರಲ್ಲಿ ಏನೇನು ನೋಡಿ ಇಲ್ಲಿ jelly fish, jelly fish, zoom zoom jelly fish.
Jelly fish. Zoom zoom zoom.
Just ನಾವು ಪೇ ಮಾಡಿದ್ದು ತ್ರೀ ಫಿಫ್ಟಿ. ಬಟ್ ಅದು ಇದೇ ಥರ ಡ್ರೆಸ್ಸಸ್ನ ನಾವು ಬ್ಯಾಂಗ್ಳೂರಲ್ಲಿ ಕೂಡ.
ಪಾನಾ.
ಹಾ, ಕನ್ನಡ ಕನ್ನಡ ಮೇ ಬೋಲು.
hema ಇಲ್ಲಿ.
Hi, welcome back to my YouTube channel. So ಇವತ್ತು ನಾನು ಸೆಕೆಂಡ್ ಡೇ ವ್ಲಾಗ್ ಮಾಡ್ತಾ ಇದ್ದೀನಿ, goa alli second day ಇವತ್ತು. ಸೊ ಇವತ್ತು ಏನಿಲ್ಲ, ಜಸ್ಟ್ ಎಲ್ಲ ಫುಲ್ಲು ವಾಟರ್ ಆ್ಯಕ್ಟಿವಿಟೀಸು. ನಾವು ಫುಲ್ಲು ಪ್ಯಾಕೇಜ್ ತೊಗೊಂಡಿದ್ದೀವಿ ಎಲ್ಲರೂ ನಾಲ್ಕು ಜನನು. ಸೊ ಅದನ್ನು ಇವತ್ತು ಹೋಗ್ತಾ ಇದ್ದೀವಿ. ಫುಲ್ ಅವರೇ ಪಿಕಪ್ಪು, ನಾವು ಇರೋವಂಥ ಸ್ಟೇ ಇದೆ ಇವತ್ತು. ಸೊ ಈ ಸ್ಟೇಯಲ್ಲಿ ಇಂದನೇ ಅವರು ಪಿಕಪ್ ಮಾಡ್ಕೊತಾರೆ. ಸೊ ಇಲ್ಲಿಂದ ಇವಾಗ ಪಿಕಪ್ ಎಂಟು ಗಂಟೆಗೆ ಪಿಕಪ್ಪು, ಮತ್ತು ಡ್ರಾಪು ಫೈವ್ ಆರ್ ಸಿಕ್ಸ್ಗೆ ಡ್ರಾಪ್ ಇರುತ್ತೆ. ಸೊ ನೋಡಿ, ನಾನಿನ್ನ ತೋರಿಸಿಲ್ಲ ನಾವಿರೋ ಅಂಥ ಸ್ಟೇ ಇದ್ದೇನೆ. ಬಟ್ ಸೊ ನೋಡಿ, ಅವಾಗೆ ತೋರಿಸ್ತಿದ್ದೆ ಅಲ್ವಾ, ನಾವು goa ಅಲ್ಲಿರೋ ಅಂತ ಹಾಂ ಅಂದರೆ ಸ್ಟೇ ಇದೇ ಥರ ಇರೋದು. ಅಂದರೆ ಒಳಗಡೆ ಬಂದರೆ ಸುಮ್ ಫುಲ್ ವಿಲ್ಲಾ ಥರ ಎಲ್ಲ ಇದೆ ಇಲ್ಲಿ. ಇಲ್ಲಿ ನೋಡಿ, ಸ್ವಿಮ್ಮಿಂಗ್ ಪೂಲ್ ಇದು, ಪ್ರೈವೇಟ್ ಸ್ವಿಮ್ಮಿಂಗ್ ಪೂಲು. ಇಲ್ಲಿರೋ ಸ್ಟೇ ಇರೋರು ಯೂಸ್ ಮಾಡ್ಬೋದು. ನೋಡಿ, ಅಲ್ಲಿ ಎಲ್ಲರೂ ಡ್ರಿಂಕ್ಸ್ ಮಾಡಿಬಿಟ್ಟು ಅಲ್ಲಲ್ಲೇ ಇಟ್ಟೋಗೋರೆ ಬಾಟಲ್ಸ್ ಎಲ್ಲ. ಆಲ್ಮೋಸ್ಟ್ ಬಂದಿದ್ದೀವಿ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ. ಸೊ ನಾವು ಟೋಟಲ್ ಎಷ್ಟು ಪೇ ಮಾಡಿದ್ದಂತಂದರೆ per person thousand six hundred. ಅದರಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇದೆ, ಸ್ಕೂಬಾ ಡೈವಿಂಗ್ ಇದೆ, ಪ್ಯಾರಾಗ್ಲೈಡಿಂಗ್ ಆ್ಯಂಡ್ ಸ್ಪೀಡ್ ಬೋಟು, ಮತ್ತು ಇನ್ನೂ ಒಂದೆರಡು ಇದೆ, ಯಾವ್ದ್ಯಾವ್ದು ಅಂತ ಕನ್ಫರ್ಮಾಗಿ ಗೊತ್ತಿಲ್ಲ, ಆಮೇಲೆ ಹೇಳ್ತೀನಿ. ಸೊ ನಾವು ಇಲ್ಲಿ ಬಂದು ನೋಡಿ, ಇಲ್ಲೇ goa ಅಲ್ಲಿ ಬಂದಮೇಲೆ ಒಂದು ಡ್ರೆಸ್ ಆದರೂ ತೊಗೊಳ್ಳೋಣ ಅಂತ goa ಅಲ್ಲಿ ತೊಗೊಂಡಿದ್ದೀನಿ. ಬಟ್ ನನಗೆ ಆ goa ಅಲ್ಲಿ ಡ್ರೆಸ್ ತೊಗೊಂಡಿರೋದಕ್ಕೆ ವರ್ತ್ ಅನ್ನಿಸ್ತು. ಯಾಕಂದರೆ ನಾನಿವಾಗ ಹಾಕಿರೋಂಥ ಡ್ರೆಸ್ಸು ಇದು ಶಾರ್ಟ್ ವಿತ್ ಶರ್ಟ್, ಜಸ್ಟ್ ನಾವು ಪೇ ಮಾಡಿದ್ದು ತ್ರೀ ಫಿಫ್ಟಿ. ಬಟ್ ಅದು ಇದೇ ಥರ ಡ್ರೆಸ್ಸಸ್ನ ನಾವು ಬ್ಯಾಂಗ್ಳೂರಲ್ಲಿ ಕೂಡ ಕೇಳಿದ್ವಿ, ಅವಾಗ ಅಲ್ಲಿ ಸೆವೆನ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ವರ್ಗ ಹೇಳಿದ್ರು. ಸೊ ನಂಗೆ ತುಂಬ ವರ್ತ್ ಅನಿಸ್ತು ಇಲ್ಲಂತೂ ಡ್ರೆಸ್ ತೊಗೊಂಡಿದ್ದು. ನೀವು ಈ ಥರ ಡ್ರೆಸ್ ತೊಗೋಬೇಕಂದ್ರೆ goa ಬಂದು ತೊಗೊಳ್ಳಿ, ಆರಾಮಾಗಿ ಚೀಪಲ್ಲಿ ಬೆಸ್ಟಲ್ಲಿ ಸಿಗುತ್ತೆ. ಸೊ ನೋಡೋಣ, ಆ್ಯಕ್ಟಿವಿಟೀಸ್ ಕೂಡ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಹೋಗ್ತಾ ಇದ್ದೀವಿ ಬೋಟಿಂಗ್ ಹತ್ತಕ್ಕೆ. ಫೋನ್ ಪೌಚ್ ಎಲ್ಲ ತಗೊಂಡ್ವಲ್ಲ ಇದ್ರದ್ದು ಒಂದೈತೆ ಬಿಡು ಮಧುಕರ್ ಕೈ. ಸೊ ನೋಡಿ, ಸೊ ಇವಾಗ ಹೋಗ್ತಾ ಇರೋದು. ಇವಾಗ ಈ ಬೋಟಿಗೆ ನಾವು ಹೋಗ್ಬೇಕಿತ್ತು, ಇಲ್ಲಿ ನೋಡ್ತಾ ಇದ್ರಲ್ಲ ಈ ಬೋಟಿಗೆ, ಬಟ್ ಜಾಸ್ತಿ ಜನ ಆಗ್ಬಿಟ್ರು ಅಂತ ನಮ್ಮನ್ನ ರಿಜೆಕ್ಟ್ ಮಾಡ್ಬಿಟ್ರು. ಸೊ ಇವಾಗ ನಮ್ಗೆ ಅಂತ ಸಪ್ರೇಟ್ ಬೋಟ್ ಬರ್ತೈತೆ. ಸೊ ಆ ಬೋಟಲ್ಲಿ ನಾವು ಹೋಗ್ತಾ ಇದೀವಿ. ಹಾ, ಮಸ್ತ್ ಇರುತ್ತೆ ಸ್ಕೂಬಾ ಡೈವಿಂಗ್ ಎಲ್ಲ. ಫುಲ್ ವಿಡಿಯೋನ ನೋಡಿ ಎಷ್ಟು ಬೋಟ್ ಹೋಗ್ತಾ ಇದಾವೆ ಇಲ್ಲಿ ಅಂತ.
मैडम, मोबाइल सही पकड़ो, पानी में गया नहीं मिलेगा।
पानी में
ನೀರೊಳಗ್ ಬಿದ್ರೆ ಸಿಗಲ್ಲ ಅಂತ.
ನೀರು ಬೀಳದ
ಹಿಂದಿ ನೈ ಆತಾ ಹೇ ಹಮ್ಕೋ.
ಪಾನಾ.
ಹಾ, ಕನ್ನಡ ಕನ್ನಡ ಮೇ ಬೋಲು.
हम्म
ಜೆಲ್ಲಿ ಫಿಶ್ ಕಚ್ತವೆ, ಹುಷಾರು, ನೋಡ್ಬಿಡಿ.
ಇಲ್ಲಿ ಇಲ್ಲಿ ಫಿಶು ಇಲ್ಲಿ ನೋಡಿ ಎಷ್ಟೊಂದು
ಯಾವ್ದಾರ ಜೆಲ್ಲಿ ಫಿಶ್ ಸಿಕ್ಕಿದ್ರೆ.
फोन करो फोन।
ಫಿಶ್ ಎಷ್ಟು ಹೋಗ್ತಾ ಇದೆ ನೋಡಿ. ಇದೆಲ್ಲ ಪ್ಯಾಕೇಜ್ ಫುಲ್ ಟೂರಿಸ್ಟ್ ಹತ್ರ ಟ್ರಾವೆಲ್ ಹತ್ರ ತಗೊಂತಾರೆ one by one one by.
ಫಿಶ್ ನೋಡೋದ್ ಕೊಚ್ಚಿದ್ರೆ full ಇಚ್ಚಿಚ್ಚು.
ಇಲ್ಲಿ ನೋಡಿ, ಇಲ್ಲಿ jelly fish, jelly fish,
Jelly fish
Zoom zoom zoom.
zoom zoom jelly fish.
hmm
Bhaiya catch ಕರೋ, Catch catch.
heavy dangerous.
ये मछली
ಇಲ್ಲಿ ಮಚ್ಲಿ, ಇಲ್ಲಿ ಹೆವಿ ಡೇಂಜರಸ್ ಫಿಶ್.
ಇಲ್ಲಿ ಭಯ್ಯ ಕ್ಯಾಚ್ that's fish.
ಇಲ್ಲಿ ಜೆಲ್ಲಿ ಫಿಶ್
काटता है वो।
ಎಂತದ ಫಿಶ್ ಅದು?
ಜೆಲ್ಲಿ ಫಿಶ್ ಹ್ಮ್
Jelly fish.
wow, ನೋಡಿ ಜೆಲ್ಲಿ ಫಿಶ್ ಯಾರ್ಯಾರು ನೋಡಿಲ್ಲ ನೋಡ್ಕೊಳ್ಳಿ, ಇದೆ ಜೆಲ್ಲಿ ಫಿಶ್.
Heavy dangerous, ಅದು ಕಚ್ಚಿದ್ರೆ ಫುಲ್
ನಾನು ಇವತ್ತೇ ನೋಡ್ತೇನೆ ಫಸ್ಟ್. ಏನಾಗುತ್ತೆ ಕಚ್ಚಿದ್ರೆ?
ಫುಲ್ ಕಡ್ತಾ ಬರುತ್ತೆ ಮೈಯೆಲ್ಲ.
ಮೈಯೆಲ್ಲ ಕಡ್ತಾ ಬರುತ್ತೆ, ಕಡ್ದಿರೋ ಪ್ಲೇಸ್ ಮಾತ್ರ ಕಡ್ತಾ ಬರುತ್ತೆ.
ಹ್ಮ್ ಇಚ್ಚಿಚ್ಚಾಗುತ್ತೆ ಫುಲ್. ಹೊಂಟೋಯ್ತು.
ನೋಡಿ ಇವಾಗ ಬೋಟ್ ಒಳಗಡೆ ಬಂದು ಕೂತಿದೀವಿ. ನೋಡಿ ನಮ್ಮ ಈ ಮೂವ್ ಆಯ್ತಿರೋದೇ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಮ್ಗಂತೂ ಏನಾಯ್ತೈತೆ ಬೋಟ್.
ಬೋಟ್ ಮೂವ್ ಆಯ್ತು ನೋಡಿ.
ನೋಡಿ ನಮ್ಮ ನಮ್ಮ ಬೋಟಲ್ಲಿ ಇರುವಂತ ಜನ ಜನ
ಫಾರ್ಟಿ ಕಿಲೋಮೀಟರ್ ಜರ್ನಿ ಇದೆ. ಫಾರ್ಟಿ ಫೈವ್ ಕಿಲೋಮೀಟರ್ ಜರ್ನಿ ಇದೆ.
ಫಾರ್ಟಿ ಫೈವ್ ಕಿಲೋಮೀಟರ್
ಹ್ಞೂ
Scuba diving scuba diving miss ಮಾಡ್ಕೋಬೇಡಿ.
ಆಮೇಲೆ ಎಲ್ಲ ಆಕ್ಟಿವಿಟೀಸ್ ಐಸ್ಲ್ಯಾಂಡ್.
ನೀರೊಳಗೆ ಬಿಸಾಕ್ ಬರ್ತೈತೆ. ಎಂತದ್ದು ಹುಳ.
ಹ್ಮ್
ಬೋಟ್ ಮೂವ್ ಆಗಿದೆ. ಇವರೆಲ್ಲ ನಮ್ಮ ಇದ್ರಲ್ಲಿರುವಂತ ಪರ್ಸನ್ಸ್. ನೋಡಿ ನಮ್ಗೆ ನಾಲ್ಕು ಜನಕ್ಕೂ ಇದು ಟ್ಯಾಗ್ ಕೊಟ್ಟವ್ರೆ, ಕನ್ಫರ್ಮೇಶನ್ ಪ್ಯಾಕೇಜ್ ತಗೊಂಡಿದೀವಿ ಅಂತ. ಈ ಟ್ಯಾಗ್ ಇಲ್ಲ ಅಂದ್ರೆ ನಿಜವಾಗ್ಲೂ ಇವ್ರು ಈ ಬೋಟಿಗೆ ಕೂಡ ಹತ್ತಿಸ್ಕೊಳ್ಳಲ್ಲ ಇಲ್ಲಿ. ಸೊ ಹಂಗಾಗಿ ನೋಡಿ ಟ್ಯಾಗ್ ಅದ್ರ ಮೇಲೆ ನಂಬರ್ ಏನೋ ಬರ್ದವ್ರೆ, something C zero C one something ಅಂತ ಅವ್ರಿಗೆ ಐಡೆಂಟಿಫಿಕೇಶನ್ಗೆ. ಸೊ ಇವಾಗ ಸ್ಟಾರ್ಟ್ ಆಗಿದೆ ಅಷ್ಟೇ.
ಟ್ಯಾಗ್ ತೆಗೆದ್ರೆ ಅವ್ರ ಎತ್ತ ಹಾಕ್ತಾರೆ.
ಇವಾಗ ನೀವು ನೋಡ್ತಾ ಇರೋದು ಸೋಫಾ ರೈಡ್. ಸೊ ಇದು ಕೂಡ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿದ್ದು. ಸೊ ಅಂದರೆ ನಾರ್ಮಲಾಗಿ ನಾವು ಪ್ಯಾಕೇಜಲ್ಲಿ ತೊಗೊಂಡಿದ್ರಿಂದ ಯಾವುದನ್ನು ಕೂಡ ತುಂಬ ಜಾಸ್ತಿ ಟೈಮ್ ಆಡಿಸಲ್ಲ. ನಾರ್ಮಲ್ ಒಂದು thirty one minute two minutes ಅಷ್ಟೇ ಅವರು ಎಲ್ಲ ಗೇಮ್ ಆಡಿಸೋದು.
hema ಇಲ್ಲೇ
ಬಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ನಮಗಂತೂ ವರ್ತ್ ಅನ್ನಿಸ್ತು. ನಾವು ಇದೇ ಸೋಫಾ ರೈಡ್ನ ಮೈಸೂರಲ್ಲಿ ಕೂಡ ಟ್ರೈ ಮಾಡಿದ್ದು.
ಬಾಯ್ ಬಾಯ್.
ಅಲ್ಲಿ ಅಮೌಂಟು ಜಾಸ್ತಿ ಇತ್ತು ಮತ್ತು ಜಾಸ್ತಿ ಟೈಮ್ ಕೂಡ ಆಡಿಸಿದ್ರು. ಅಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿತ್ತು ಇಲ್ಲಿ ಕಂಪೇರ್ ಮಾಡಿದ್ರೆ. ಸೆಕೆಂಡ್ ಗೇಮು ನಾವು ಬನಾನಾ ರೈಡ್ ಮಾಡಿದ್ವಿ, ಅದು ಕೂಡ ಚೆನ್ನಾಗೇ ಇತ್ತು. ಅಂದರೆ ನಾರ್ಮಲಿ ಇಲ್ಲಿ ರಿಗ್ರೆಟ್ ಆಗೋದೇನೆಂದರೆ ಜಾಸ್ತಿ ಟೈಮ್ ಆಡ್ಸಲ್ಲ, ಬಟ್ ಅದನ್ನು ಬಿಟ್ಟರೆ ಎಲ್ಲ ಓಕೆ ಇತ್ತು. ನೀವು ನೋಡ್ತಾ ಇರೋ ಹಾಗೆ ಕ್ಯಾಮ್ರಾ ಸ್ವಲ್ಪ ಕ್ಲಾರಿಟಿ ಇಲ್ಲ, ಯಾಕಂದರೆ ನಾವು ನೀರೊಳಗಡೆ ಆಟ ಆಡಬೇಕಾದ್ರೆ ಫುಲ್ ಫೋನಿಗೆಲ್ಲ ಕವರ್ ಯೂಸ್ ಮಾಡಿದ್ವಿ.
सब लोग पीछे मुड़ के एक साथ में, एक साथ में अभी लग सामने देखो।
ಸೊ ಹಂಗಾಗಿ ಕ್ಯಾಮ್ರಾ ಅಷ್ಟು ಕ್ವಾಲಿಟಿ ಇಲ್ಲ. ಮತ್ತು ನಾವು ಹಂಗೆ ಫೋನು ವೀಡಿಯೋ ಮಾಡೋಕೆ ಕೂಡ ಬೇರೆಯವ್ರಿಗೆ ಕೊಟ್ಟಿದ್ದು. ನಾನು ವಾಯ್ಸ್ ಓವರ್ ಕೂಡ ಇವಾಗೆ, ಅಂದರೆ ಅಲ್ಲಿ ಕೊಡೋಕ್ಕಾಗಿಲ್ಲ ವಾಯ್ಸ್ ಓವರ್ ಕೂಡ.
મારો અહીંયા છે રાહુલ
ಇವಾಗ ನಾನು ವೀಡಿಯೋ ಆದಮೇಲೆ ಇದು ವಾಯ್ಸ್ ಓವರ್ ಕೊಡ್ತಾ ಇರೋದು.
લે લે.
ಕೆಲವೊಂದಕ್ಕೆ ಅಲ್ಲೇ ಆಗೋ ಅಂಥದಕ್ಕೆ ಕೊಟ್ಟಿದ್ದೀನಿ, ಬಟ್ ಗೇಮೆಲ್ಲ ಆಡಬೇಕಾದ್ರೆ ವಾಯ್ಸ್ ಓವರ್ ಏನು ಕೊಡೋಕ್ಕಾಗಿಲ್ಲ. ಸೊ ಅದನ್ನು ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ಜಸ್ಟು ಮನೆಗೆ ಬಂದಮೇಲೆ ನಾನು ವೀಡಿಯೋಗೆ ವಾಯ್ಸ್ ಕೊಟ್ಟಿರೋದು.
આપણે મોબાઈલ દેવો છે. હા, એક દઈ દેજે. આમ રાખ તું વ્યૂ સેન્ટર રે. એ લોકો આવતા આપણે એક ફોન દઈ દેવાનો.
ಇದು ನಾನು ಫಸ್ಟ್ ಟೈಮು ಬನಾನಾ ರೈಡ್ ಮಾಡಿದ್ದು. ಚೆನ್ನಾಗಿತ್ತು, ಬಟ್ ನಂಗೆ ಅಷ್ಟೇನು ಭಯ ಆ ಥರ ಫೀಲ್ ಆಗಿಲ್ಲ. ಯಾಕಂದರೆ ನನಗೆ ಸ್ವಲ್ಪ ಅಡ್ವೆಂಚರ್ ಗೇಮ್ಸ್ ಎಲ್ಲ ಆಡೋದಂದ್ರೆ ತುಂಬ ಇಷ್ಟ. ಬಟ್ ಸೊ ನಾವು ಮೂರನೇ ಗೇಮ್ ಆಡಿದ್ದು ಬಂದು ಜೆಟ್ ಸ್ಕೈ. ಸೊ ನೋಡ್ತಾ ಇದ್ದೀರಲ್ವ, ಇದೇನೆ. ಅಂದರೆ ಏನು ನಾವೇನು ರೈಡ್ ಮಾಡಲ್ಲ, ಎಲ್ಲ ಅವರೇ ರೈಡ್ ಮಾಡ್ತಾರೆ. ಜಸ್ಟ್ ನಮ್ಮನ್ನ ಅದ್ರಲ್ಲಿ ಕೂರಿಸಿರ್ತಾರೆ ಅಷ್ಟೇ. ಅವರೇ ಎಲ್ಲ ಹ್ಯಾಂಡಲ್ ಆಗ್ಬೋದು, ಎಕ್ಸ್ಲೇಟರ್ ಎಲ್ಲ ಕೂಡ ಅವರೇ ರೈಡ್ ಮಾಡ್ತಾರೆ. ಇದನ್ನು ಅಷ್ಟೇ, ನಮ್ಮನ್ನ ತುಂಬ ದೂರ ಕರ್ಕೊಂಡು ಹೋಗಲ್ಲ. ಮತ್ತು ಇನ್ನೊಂದೇನಂದರೆ, ಗೋವಾದಲ್ಲಿ ನಾನು ಒಂದು ರೀಲ್ ಹಾಕಿದ್ದೆ, ಅದಕ್ಕೆಲ್ಲ ಕಮೆಂಟ್ ಮಾಡಿದ್ರು ಸ್ಕ್ಯಾಮ್ ಅಂತ. ಹೌದು, ಗೋವಾದಲ್ಲಿ ಸ್ಕ್ಯಾಮ್ ಏನೇ ಅಂದರೆ ನಾವು ಕೊಟ್ಟಿರೋ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಅವರು ತುಂಬ ಕಮ್ಮಿ ಸಮಯ ಗೇಮ್ ಆಡಿಸೋದು. ನಿಮ್ಗೆ ಏನಾದರೂ ಜಾಸ್ತಿ ಬೇಕು ಅಂದರೆ ಅವರು ಡಿಮ್ಯಾಂಡ್ ಮಾಡ್ತಾರೆ, ಲೈಕ್ ಎಕ್ಸ್ಟ್ರಾ ಪೇ ಮಾಡಿ, ಟೂ ಹಂಡ್ರೆಡ್ ಪೇ ಮಾಡಿ, ಸಿಕ್ಸ್ ಹಂಡ್ರೆಡ್ ಪೇ ಮಾಡಿ, ಇಷ್ಟೊತ್ತು ಆಡಿಸ್ತೀವಿ ಅದು ಇದು ಅಂತ ಎಲ್ಲ ಹೇಳ್ತಾರೆ. ಬಟ್ ನಾವು ಯಾವುದಕ್ಕೂ ಕೂಡ ಪೇ ಮಾಡಿಲ್ಲ ನಾವು.
ಇವಾಗ ಆ ಲಾಸ್ಟ್ ಅಲ್ಲಿ ಇದೆಯಲ್ಲ ಗ್ರೀನ್ ಒನ್, ಅದಕ್ಕೆ ಇವಾಗ ಶಿಫ್ಟ್ ಮಾಡ್ತಾವ್ರೆ ಪ್ಯಾರಾಗ್ಲೈಡಿಂಗು. ಅದಾದ್ಮೇಲೆ ಸ್ಕೂಬಾ ಸ್ಕೂಬಾ ಡೈವಿಂಗ್ ಇರುತ್ತೆ. ಸೊ ಇದು ಫುಲ್ ಪ್ಯಾಕೇಜ್ ಜಸ್ಟ್ ನಾವು thousand six hundred with swimming suit ಸೇರಿಸಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಪೇ ಮಾಡಿದ್ವಿ. ಮತ್ತೆ ಫುಡ್ ಬ್ರೇಕ್ಫಾಸ್ಟ್ ಅವರೇ ಪ್ರೊವೈಡ್ ಮಾಡ್ತಾರೆ, ಮತ್ತೆ ಲಂಚ್ ಅವರೇ ಪ್ರೊವೈಡ್ ಮಾಡ್ತಾರೆ. ಇಷ್ಟಕ್ಕೆ ನಾವು total thousand six hundred pay ಮಾಡಿದ್ವಿ.
ನಾವು ನಾಲ್ಕನೇ ಗೇಮು ಪ್ಯಾರಾಸ್ಲೈಡಿಂಗ್ ಆಡಿದ್ವಿ. ಆ್ಯಕ್ಚುಲಿ ನಾನು ರೀಲಲ್ಲಿ ಬೇಕಾದರೆ ಪ್ಯಾರಾಗ್ಲೈಡಿಂಗ್ ಅಂತ ಹೇಳ್ಬಿಟ್ಟಿದ್ದೀನಿ, ಅದು ಆ್ಯಕ್ಚುಲಿ ಕರೆಕ್ಟ್ ನೇಮ್ ಬಂದು ಪ್ಯಾರಾಸ್ಲೈಡಿಂಗು. ಸೊ ಇದು ನಾಲ್ಕನೇ ಗೇಮು. ನನಗೆ ಆ್ಯಕ್ಚುಲಿ ಅಡ್ವೆಂಚರ್ ಅಂದರೆ ಇಷ್ಟ ಅಂತ ಅವಾಗ ಹೇಳಿದ್ನಲ್ವ. ಸೊ ನಾನು ಅವರಿಗೆ ಕೇಳಿದೆ ನಾನು ಒಬ್ಬಳೇ ಆಡ್ತೀನಿ ಅಂತ. ಬಟ್ ಅವ್ರು ಹೇಳಿದ್ರು ಅದಕ್ಕೆ six hundred rupees extra pay ಮಾಡಬೇಕು ಅಂತ. ಸೊ ನಾನು ಯಾವುದೇ ಅಮೌಂಟ್ ಎಕ್ಸ್ಟ್ರಾ ಪೇ ಮಾಡಿಲ್ಲ. ಸೊ ಓಕೆ ಅಷ್ಟರಲ್ಲೇ ಅಂದ್ಬಿಟ್ಟು ಅದೇ ಆಡ್ಬಿಟ್ಟು ಬಂದೆ. ಸೊ ಅದಾದಮೇಲೆ ಆಡಿದ್ದು ನಾವು scuba diving. Actually scuba diving ಸ್ವಲ್ಪ ವೀಡಿಯೋ ಲೆಂತ್ ಇದೆ, ಸೊ ಹಂಗಾಗಿ ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ನಾನು ಸ್ಕೂಬಾ ಡೈವಿಂಗ್ನ ಇನ್ಕ್ಲೂಡ್ ಮಾಡ್ತಾ ಇಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಮತ್ತೆ ಇನ್ನೊಂದು ಪಾರ್ಟ್ ಫೋರ್ ಬಿಡ್ತೀನಿ. ಸೊ ಆ ವಿಡಿಯೋದಲ್ಲಿ ಸ್ಕೂಬಾ ಕೂಡ ನಾನು ಇನ್ಕ್ಲೂಡ್ ಮಾಡ್ತೀನಿ. ಸೊ ಯಾರಾದರೂ ವಿಡಿಯೋ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you so much.